ನಮಸ್ಕಾರ. ಗೋಬಿ ಐಸ್ ಕ್ರೀಮ್ಗಾಗಿ ಕಿಡ್ನಾಪ್ ಮಾಡೋದನ್ನ ನೀವೆಲ್ಲಾದ್ರೂ ಕೇಳಿದ್ದೀರಾ? ಕೇಳಿಲ್ಲ ಅಂದ್ರೆ ನಾನ್ ಹೇಳ್ತೀನಿ ಕೇಳಿ. ಇಲ್ಲೊಬ್ಬ 10 ವರ್ಷದ ಕಿಲಾಡಿ ಬಾಲಕ ಗೋಬಿ ಹಾಗೂ ಐಸ್ ಕ್ರೀಮ್ ತಿನ್ಬೇಕು ಅಂತ ಟ್ಯೂಷನ್ಗೆ ಚಕ್ಕರ್ ಹಾಕಿದ್ದ. ಅದರಂತೆ ಜಾಲಿಯಾಗಿ ಗೋಬಿ ತಿಂತಿದ್ದ. ಆದ್ರೆ ಇದನ್ನ ರಿಲೇಟಿವ್ ನೋಡಿದ್ರು, ಫೋಟೋನು ಹಿಡ್ಕೊಂಡಿದ್ರು. ಎಲ್ಲಿ ಮನೆಯಲ್ಲಿ ಹೇಳ್ಬಿಡ್ತಾರೆ ಅಂತ ಎಂತ ಕತೆ ಕಟ್ಟಿದ್ದಾನ್ ಗೊತ್ತಾ? ಟ್ಯೂಷನ್ಗೆ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಮೂವರು ಬಂದು, ನೀನು ಟ್ಯೂಷನ್ಗೆ ಹೋಗ್ಬೇಡ, ತಲೆನೋವು ಅಂತ ನಿಮ್ಮ ಮೇಡಮ್ಗೆ ಹೇಳಿ ವಾಪಸ್ ಬಾ, ಇಲ್ಲ ಅಂದ್ರೆ ನಿನ್ನನ್ನ ಮುಗಿಸ್ತೀನಿ ಅಂದ್ರಂತೆ. ಹೀಗಾಗಿ ಈ ಹುಡುಗ ಟ್ಯೂಷನ್ ಮೇಡಮ್ಗೆ ಹೇಳಿ ವಾಪಸ್ ಬಂದ ಕೂಡಲೇ ಬಾಯಿಗೆ ಪ್ಲಾಸ್ಟರ್ ಹಾಕಿ ಕಾರಿನಲ್ಲಿ ಎತ್ತಾಕೊಂಡು ಹೋದ್ರಂತೆ. ಯಾವುದೋ ಗೋಡೌನ್ ಬಳಿ ಸ್ವಲ್ಪ ಹೊತ್ತು ಇರಿಸಿ ನಂತರ ಜೋಡಿ ರಸ್ತೆಯಲ್ಲಿರೋ ಗೋಬಿ ಅಂಗಡಿಯೊಂದರ ಬಳಿ ಕಾರಿನಿಂದ ಹೊರಗೆ ದಬ್ಬಿದ್ರಂತೆ. ಜೊತೆಗೆ 50 ರೂಪಾಯಿ ಕೊಟ್ಟು ಗೋಬಿ ಐಸ್ ಕ್ರೀಮ್ ತಿನ್ನಬೇಕು, ಇಲ್ಲಾಂದ್ರೆ ನಿನ್ನನ್ನ ಕೊಲೆ ಮಾಡಿ ಬಿಡ್ತೀವಿ ಅಂತ ಬೆದರಿಕೆ ಹಾಕಿದ್ರಂತೆ. ಕತೆ ಇಷ್ಟಕ್ಕೆ ಮುಗಿಯಲ್ಲ. ಈತ ಹೇಳಿದ್ದನ್ನ ಕೇಳಿದ ಪೋಷಕರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು. ಆದ್ರೆ ಸಿಸಿಟಿವಿ ಚೆಕ್ ಮಾಡಿದಾಗ ಬಾಲಕನ ಬಾಯ್ ಬಿಡಿಸಿದಾಗ ಗೋಬಿ ಕತೆ ಹೊರಗೆ ಬಂದಿದೆ. ನಮ್ಮ ಚಾಮರಾಜನಗರದಲ್ಲೇ ಇಂಥದೊಂದು ಘಟನೆ ನಡೆದಿದೆ.